ಭತ್ತ ನಮ್ಮ ದೇಶದ ಕೋಟ್ಯಾಂತರ ಜನರಿಗೆ ಅನ್ನ ನೀಡುವ ಪ್ರಮುಖ ಬೆಳೆಯಾಗಿದೆ. ಭಾರತದಲ್ಲಿ 450 ಲಕ್ಷ ಹೆಕ್ಟೇರ್ ಪ್ರದೇಶಗಳಲ್ಲಿ ಬೆಳೆಯಲಾಗುವ ಈ ಭತ್ತದ ಬೆಳೆಯು ಭಾರತದ ನಿರ್ಮಾಣದಲ್ಲಿ ಅನ್ನದಾತರ ಶ್ರಮ ಮತ್ತು ಅವರ ದೃಢ ಸಂಕಲ್ಪದ ಫಲ ಎಂದು ಹೇಳಬಹುದು. ಆದರೆ ರೈತರು ತಮ್ಮ ಪ್ರಯಾಣದಲ್ಲಿ ಎದುರಿಸುವ ಏರಿಳಿತಗಳು ಹಲವು. ರಾತ್ರೋರಾತ್ರಿ ಕೀಟಗಳು ಮತ್ತು ರೋಗಗಳು ತಿಂಗಳುಗಳ ಕಠಿಣ ಪರಿಶ್ರಮವನ್ನು ವ್ಯರ್ಥ ಮಾಡಬಹುದು. ಅತ್ಯಂತ ಅಪಾಯಕಾರಿ ಕೀಟವೆಂದರೆ ಕಂದು ಜಿಗಿಹುಳು BPH. ಇದು ಸದ್ದಿಲ್ಲದೆ ರಸವನ್ನು ಹೀರಿ ಸಸ್ಯದ ಮೇಲ್ಭಾಗಕ್ಕೆ ಪೋಷಕಾಂಶಗಳ ಪೂರೈಕೆಯನ್ನು ನಿಲ್ಲಿಸಿ ಜಿಗಿ ಎಲೆ ಸುಡು ಬಾಧೆಗೆ ಕಾರಣವಾಗುತ್ತದೆ. ಇದರ ಪರಿಣಾಮವಾಗಿ ಇಳುವರಿಯಲ್ಲಿ 50% ನಷ್ಟವನ್ನು ಉಂಟುಮಾಡುತ್ತದೆ. ಈ ಕಂದು ಜಿಗಿ ಹುಳವನ್ನು ನಿಯಂತ್ರಿಸಲು ರೈತರಿಗೆ ಒಂದು ಹೊಸ ಶಕ್ತಿಶಾಲಿ ಪರಿಹಾರ ಬೇಕು. ನಿಟಿಕಾನ್ ಪರಿಚಯಿಸುತ್ತಿದ್ದೇವೆ, ಔಗತಿಕವಾಗಿ ಮೆಚ್ಚುಗೆ ಪಡೆದ ಅಂತರ್ಗತ ಸಿಸ್ಟಮ್ಯಾಟಿಕ್ ಕೀಟನಾಶಕ. ಈಗ ಹೆಮ್ಮೆಯಿಂದ ಭಾರತೀಯ ರೈತರಿಗೆ ಲಭ್ಯವಾಗುವಂತೆ ಮಾಡುತ್ತಿದೆ. ಇದರಲ್ಲಿರುವ ನೈಟೆನ್‌ಪೈರಾಮ್ ಶಕ್ತಿಯು ಅಂತರ್ವಾಹಿಯಾಗಿ ಎಲೆಯೊಳಗೆ ತೂರಿಕೊಂಡು ಕಂದು ಜಿಗಿ ಹುಳಗಳನ್ನು ತ್ವರಿತವಾಗಿ ನಾಶಪಡಿಸಿ ದೀರ್ಘಕಾಲದವರೆಗೆ ನಿಯಂತ್ರಣ ನೀಡುತ್ತದೆ. ನಿಟಿಕಾನ್ ಅನ್ನು ಸಿಂಪಡಿಸಿದ ತಕ್ಷಣ ಅದು ಸಸ್ಯದೊಳಗೆ ಪ್ರವೇಶಿಸಿ ಪ್ರತಿ ಭಾಗವನ್ನು ತಲುಪುತ್ತದೆ. ನಿಟಿಕಾನ್ ಕಂದು ಜಿಗಿ ಹುಳಗಳನ್ನು ಪಾರ್ಶ್ವವಾಯುವಿಗೆ ಒಳಪಡಿಸಿ ಕೊಲ್ಲುತ್ತದೆ. ಇದರಿಂದ ಹಾನಿಯ ತೀವ್ರತೆ ಕಡಿಮೆಯಾಗುತ್ತದೆ. ನಿಟಿಕಾನ್ ತ್ವರಿತವಾಗಿ ಕೆಲಸ ಮಾಡಲು ಪ್ರಾರಂಭಿಸುತ್ತದೆ. ರಸ ಹೀರುವುದನ್ನು ನಿಯಂತ್ರಿಸಿ ತೆಂಡೆಗಳನ್ನು ರಕ್ಷಿಸುತ್ತದೆ ಮತ್ತು ಸಿಂಪರಣೆ ಮಾಡಿದ ಕೆಲವೇ ಗಂಟೆಗಳಲ್ಲಿ ಜಿಗಿಸೂಡು ರೋಗವನ್ನು ತಡೆಯುತ್ತದೆ. ಇದು ಬೆಳೆಗೆ ಶಕ್ತಿಯನ್ನು ನೀಡುತ್ತದೆ. ಇದರಿಂದಾಗಿ ಬೆಳೆಯು ಆರೋಗ್ಯ ಮತ್ತು ಗುಣಮಟ್ಟ ಸುಧಾರಿಸುತ್ತದೆ. ಇದರಿಂದ ರೈತರಿಗೆ ಸಮಯ ಮತ್ತು ಹಣ ಉಳಿತಾಯವಾಗುತ್ತದೆ. ನಿಟಿಕಾನ್ ಅನ್ನು ಉತ್ತಮ ಫಲಿತಾಂಶಗಳಿಗಾಗಿ ನಾಟಿ ಮಾಡಿದ 40ರಿಂದ 60 ದಿನಗಳ ನಂತರ ಸಿಂಪಡಿಸಬೇಕು. ನಿಟಿಕಾನ್ ಕಂದು ಜಿಗಿಹುಳವನ್ನು ಮೊದಲ ಹಂತದಲ್ಲಿ ಬಳಸಿದರೆ ನಿಟಿಕಾನ್ ಕಂದು ಜಿಗಿಹುಳವನ್ನು ಸಂಪೂರ್ಣವಾಗಿ ನಿಯಂತ್ರಿಸಿ ರೈತರ ವಿಶ್ವಾಸ ಗಳಿಸುತ್ತದೆ. ನಿಟಿಕಾನ್ ನಿಮ್ಮ ಬೆಳೆಯನ್ನು ಮಾಡುತ್ತದೆ ಐಕಾನ್. ಈಗ ನಿಮ್ಮ ಹತ್ತಿರದ ಗ್ರೋಮೋರ್ ಸ್ಟೋರ್ಗಳಲ್ಲಿ ಲಭ್ಯವಿದೆ.